ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ಸಹೋದರರೇ ಮತ್ತು ನನ್ನ ಆತ್ಮೀಯ ಸಾರಿಗೆ ಹಿರಿಯ ಸಿಬ್ಬಂದಿಗಳೇ, ನಾನು ನಿಮ್ಮ Chandru. ಸ್ನೇಹಿತರೆ, 29/07/2025 ಮಂಗಳವಾರ ಬೆಳಗ್ಗೆ 10 ಗಂಟೆಯಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನೌಕರರ ಕೂಟ ಮತ್ತು ಒಕ್ಕೂಟದ ವತಿಯಿಂದ ಏನು ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳಾದ ಪ್ರಣಾಳಿಕೆ ಭರವಸೆಯಂತೆ ಸಾರಿಗೆ ನೌಕರರಿಗೂ ಸರ್ಕಾರಿ ನೌಕರರಿಗಿರುವ ಸರಿಸಮಾನ ವೇತನವನ್ನು ನೀಡಬೇಕು, 38 ತಿಂಗಳದ ವೇತನದ ಹಿಂಬಾಕಿಯನ್ನು ನೀಡಬೇಕು. ಅದರಲ್ಲಿ ಮುಖ್ಯವಾಗಿ ಮೊದಲ ಆದ್ಯತೆಯಲ್ಲಿ ನಮ್ಮ ನಿವೃತ್ತಿ ನೌಕರರಿಗೆ ನೀಡಬೇಕು. ನಂತರ 1996ರಿಂದ ಇಲ್ಲಿವರೆಗೆ ಕಾರ್ಮಿಕ ಸಂಘಟನೆಗಳ ಚುನಾವಣೆ ನಡೆದಿಲ್ಲ, ಕೂಡಲೇ ಕಾರ್ಮಿಕ ಸಂಘಟನೆಗಳ ಚುನಾವಣೆ ನಡೆಸಬೇಕು. ಮತ್ತು 2020 ಮತ್ತು 21ರ ಸಾರಿಗೆ ಮುಷ್ಕರದ ಸಮಯದಲ್ಲಿ ಸಾರಿಗೆ ನೌಕರರ ಮೇಲೆ ಆಗಿರುವ ಶಿಕ್ಷಾದೇಶಗಳನ್ನು ರದ್ದುಪಡಿಸಿ ಸಾರಿಗೆ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರ ಮೇಲೆ ಹಾಕಿರುವ ಪೊಲೀಸ್ ಪ್ರಕರಣಗಳನ್ನು ಹಿಂಪಡಿಬೇಕು ಅಂತ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿರುವ ವಿಚಾರ ಸುದ್ದಿಗೋಷ್ಠಿಗಳ ಮೂಲಕ ಮತ್ತು ಮಾಧ್ಯಮಗಳ ಮೂಲಕ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ತಮಗೆಲ್ಲ ನೋಡಿರ್ತೀರ, ತಿಳ್ಕೊಂಡಿದ್ದೀರ. ಸೊ ಈ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾಂತಿಯುತ ಹೋರಾಟಕ್ಕೆ ಭಾಗವಹಿಸುವುದರ ಮೂಲಕ ಇದನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಂದಿದ ತಕ್ಷಣ ನಮ್ಮ ನೌಕರರೆಲ್ಲ ಏನು ಅನ್ಕೊತಾರೆ ಅಂದರೆ, ಓ ನಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಬರಬೇಕು, ನಾವು ಸಂಸ್ಥೆಯ ಕಾರ್ಯಾಚರಣೆಗೆ ಅಡಚಣೆ ಮಾಡಬೇಕು ಅಂತ ಏನಾದರೂ ತಿಳ್ಕೊಂಡಿದ್ರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸಂಸ್ಥೆಯ ದೈನಂದಿನ ಕಾರ್ಯಾಚರಣೆಗೆ ಅಡಚಣೆಯಾಗದ ರೀತಿಯಲ್ಲಿ ನಮ್ಮ ರಜೆ ದಿನಗಳಲ್ಲಿ ವಾರದ ರಜೆ, ಡ್ಯೂಟಿ ಹತ್ತೋರು ಇಳಿಯೋರು, ನೀವು ಬರೋಕ್ಕಾಗಲಿಂದ ನಿಮ್ಮ ಮನೆಯಿಂದ ಯಾರಾದರೂ ಒಬ್ಬರು ಬಂದ್ರೂ ಸಾಕು. ಒಟ್ಟಿನಲ್ಲಿ ನಮ್ಮ ಸಂಖ್ಯೆಯ ಮೂಲಕ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳನ್ನ ಮಾಡೋಣ ಸ್ನೇಹಿತರೆ. ಇದರಿಂದ ಯಾರಿಗೂ ಯಾವುದೇ ತೊಂದರೆಗಳಾಗೋದಾಗಲಿ ಶಿಕ್ಷೆಗಳಾಗೋದಾಗಲಿ ಏನೂ ಆಗೋದಕ್ಕೆ ಆಗದ ಕಾರಣ ನಾವು ಈ ದಾರಿಯನ್ನು ನಾವು ಚಾಯ್ಸ್ ಮಾಡ್ಕೊಂಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳು ನಡೀತಾ ಇದ್ದಾವೆ. ಮತ್ತು ಕೆಲವು ನಮ್ಮ ನೌಕರರು ನನಗೆ ಏನು ಈ ನಡುವೆ ಅಂತೂ ದಿನಕ್ಕೆ 100 ಫೋನ್ ಬಂದರೆ ಕಡಿಮೆನೆ. ಫೋನ್ ಮಾಡೋದು, ಫೋನ್ ತೆಗೆದಿದ ತಕ್ಷಣವೇ ರ್ಯಾಶ್ ಆಗಿ ಅವಾಚ್ಯವಾಗಿ ಮಾತಾಡೋದು. ಆ ಸಮಯದಲ್ಲಿ 100 ಫೋನ್ಗಳು ಲೆಕ್ಕ ಹಾಕಿ ಸ್ನೇಹಿತರೆ, ಯಾವ ರೀತಿ ಇರ್ಬೋದು ನನ್ನ ಪರಿಸ್ಥಿತಿ. ರಾತ್ರಿ 12:30ವರೆಗೂ ನಾನು ಮಲ್ಕೊಳ್ಳೋವರೆಗೂ ಫೋನ್ಗಳು ಬರ್ತಾ ಇರ್ತವೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಫೋನ್ಗಳು ಶುರು ಆಗ್ತವೆ. ನಾನೆಲ್ಲ ನಂಬರ್ಗಳು ಅಟೆಂಡ್ ಮಾಡ್ತೀನಿ, ಯಾವ ನಂಬರ್ಗಳನ್ನು ಬಿಡಲ್ಲ. ಯಾರು ಮಾಡಿದ್ರು ನಮ್ಮ ನೌಕರರು. ಇನ್ನು ಕೆಲವು ಜನ ಥರ ನಾನು ಆಫೀಸ್ಗೆ ಬನ್ನಿ ಆಫೀಸ್ಗೆ ಬನ್ನಿ ಅಂತ ಯಾರು ಹೇಳಲ್ಲ. ತೀರಾ ಅತಿರೇಕಕ್ಕೆ ಇವರು ಟಾರ್ಚರ್ ಮಾಡ್ತಾಯಿದ್ದಾರೆ ಅಂದರೆ, ಹೇಳಿದ್ದು ಕೇಳ್ತಾ ಇಲ್ಲ ಅಂದರೆ ಅವಾಗ ಆಫೀಸಿಗೆ ಬರಪ್ಪ ಅಂತ ಹೇಳ್ತೀನಿ ಹೊರತು ಅಲ್ಲಿವರೆಗೂ ನಾನು ಎಷ್ಟಾಗುತ್ತೋ ಅಷ್ಟು ಉತ್ತರಗಳನ್ನ ಫೋನಲ್ಲೇ ಕೊಡ್ತೀನಿ. ಅವ್ರು ಕಡ್ಡಿಯಲ್ಲಿ ಆಡಿಸ್ಕೊ, ಖಂಡಿತ ನಾವು ಕಡ್ಡಿಯಲ್ಲಿ ಆಡಿಸಿಲ್ಲಪ್ಪ. ಯಾಕಂದರೆ ತಮಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ, ಯಾವಾಗ 4/7/2025ರಂದು ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಆಯಿತು. ಸಭೆ ಆದ ನಂತರ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ಹೊರಗಡೆ ಬಂದು ಮೀಡಿಯಾ ಮುಂದೆ ಕೊಟ್ಟಂಥ ಹೇಳಿಕೆ ತಾವೆಲ್ಲ ನೋಡಿರ್ಬೋದು.
ನಾವು ಮುಖ್ಯ 3 ಬೇಡಿಕೆಗಳನ್ನ ಇಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳ್ಬಿಟ್ಟು ಹೋದವರು ಒಂದು 2-3 ದಿನ ಸುಮ್ಮನೆ ಇದ್ದರು. ಆ ಸಮಯದಲ್ಲಿ ನಮ್ಮ ವಿಜಯಕುಮಾರ್ ಸರ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅರ್ಧ ಸತ್ಯ ಅರ್ಧ ಸುಳ್ಳು ಎಂಬ ವಿಚಾರವನ್ನು ಯಾವಾಗ ಹರಡಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತದನಂತರದಲ್ಲಿ ಇವರು ಬಂದು ಇಲ್ಲ ನಮಗೆ ಮಂಗಳಾರತಿ ಆಗೋಯ್ತು, ನಾಮ ಎಳೆದ್ಬಿಟ್ರು, ಹಂಗಾಗೋಯ್ತು ಹಿಂಗಾಗೋಯ್ತು, ಮತ್ತು ಅಗ್ರಿಮೆಂಟ್ ಹಿಂಗೋ ಹೊರ್ಟೋಗ್ಬಿಡುತ್ತೆ ಅನ್ನೋ ವಿಚಾರಗಳಲ್ಲಿ ನಮ್ಮೆಲ್ಲ ಗೊಂದಲಗಳನ್ನ ಮೂಡಿಸುವಂಥ ನಿಟ್ಟಿನಲ್ಲಿ ಒಂದು ಹೇಳಿಕೆಗಳನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆ ಸಮಯದಲ್ಲಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ಮುಷ್ಕರ ಮಾಡೋದ್ರ ಬಗ್ಗೆ ವಿಚಾರಗಳನ್ನ ಮಾತಾಡಬೇಕಾದ್ರೆ ಸಾಮಾಜಿಕ ಜಾಲತಾಣದಲ್ಲಿ ನಾವು ಇದೆಲ್ಲೋ ಬೇರೆ ಕಡೆಗೆ ಟರ್ನ್ ಆಗ್ತಾ ಇದೆ ವಿಚಾರಗಳಂತೇಳಿ ತಿಳ್ಕೊಂಡು ನಾವು ಮಾನ್ಯ ಅನಂತ ಸುಬ್ಬರಾಯ ಸಾಹೇಬರಿಗೆ 14/7/2025ರಂದು ಒಂದು ಗೌಪ್ಯ ಪತ್ರವನ್ನು ಬರೆದೆ. ಅದರಲ್ಲಿ ಸಂಪೂರ್ಣವಾಗಿ ಈ ಸಮಯ ಮುಷ್ಕರ ಮಾಡೋದಕ್ಕೆ ಅನುಕೂಲಕರವಾಗಿಲ್ಲ, ಆ ಪರಿಸ್ಥಿತಿ ಇಲ್ಲ, ಅದಕ್ಕೆ ಕಾರಣಗಳೇನಂತ ಎಲೆ ಎಲೆಯಾಗಿ ಬಿಚ್ಚಿಟ್ಟು, ದಯವಿಟ್ಟು ಅದಕ್ಕೆ ಬದಲಾಗಿ ನಾವು ಶಾಂತಿಯುತವಾದ ಗಾಂಧಿ ಮಾರ್ಗದಲ್ಲಿ ಹೋರಾಟಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ಯಾಕೆ ಅದನ್ನು ಈಗಲೇ ಮಾಡಬೇಕು ಮತ್ತು ಮುಂದೆ ಯಾಕೆ ಅದು ಕಷ್ಟ ಆಗುತ್ತೆ ಅನ್ನೋ ವಿಚಾರವನ್ನು ಸಹ ಹೇಳಿದೆ. ಯಾಕಂದರೆ ಮುಂದಿನ ಈ 2028ರಲ್ಲೆಲ್ಲವರೆಗೂ ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಸುಮಾರು 4500 ಬಸ್ಸುಗಳು, ಈಗಿರೋ ಬಸ್ಸುಗಳನ್ನ ಹೊರತುಪಡಿಸಿ ಈಗಾಗಲೇ BMTCಯಲ್ಲಿ 1800ಕ್ಕೂ ಹೆಚ್ಚು ಬಸ್ಸುಗಳಿದ್ದು ಇನ್ನು 4500 ಬಸ್ಸುಗಳು ಆ್ಯಡ್ ಆಗ್ತಾ ಇದ್ದಾವೆ. ಸೊ ಇನ್ನು ಮುಂದಕ್ಕೆ ಮುಷ್ಕರ ಮಾಡೋದು ಕಷ್ಟ ಆಗುತ್ತೆ. ಅದರ ಜೊತೆ ಜೊತೆಗೆ ಎಲ್ಲೆಲ್ಲಿ ಮಹಾನಗರ ಪಾಲಿಕೆಗಳಿದ್ದಾವೆ ನಮ್ಮ ರಾಜ್ಯದಲ್ಲಿ ಅಲ್ಲೆಲ್ಲವೂ ಸಹ ಎಲೆಕ್ಟ್ರಿಕ್ ಬಸ್ಸುಗಳನ್ನ ರಸ್ತೆಗಿಳಿಸುವಂಥ ಅಗ್ರಿಮೆಂಟ್ ಆಗ್ತಾ ಇದೆ. ಈಗಾಗಲೇ ಮೈಸೂರಿನ ನಗರ ಸಾರಿಗೆಗೆ ಎಲೆಕ್ಟ್ರಿಕ್ ಬಸ್ಸುಗಳು ಬರ್ತಾ ಇದ್ದಾವೆ, ಹುಬ್ಬಳ್ಳಿ ಭಾಗಕ್ಕೆ ಬರ್ತಾ ಇದ್ದಾವೆ, KKRTCಗೆ ಬರಲ್ಲ ಅಂದ್ಕೊಂಡಿವಿ, ಅಲ್ಲಿಗೂ 200 ಬಸ್ಸುಗಳು ಬರ್ತಾ ಇದ್ದಾವೆ. ಸೊ ಮುಂದಿನ ದಿನ ನೌಕರರೇ ಇರಲ್ಲ ನಮಗೆ ಹೋರಾಟ ಮಾಡೋಕ್ಕೆ, ನಮ್ಮ ಬೇಡಿಕೆಗಳು ಈಡೇರಿಸ್ಕೊಳಕ್ಕಾಗಲ್ಲ. ಈ 4 ವರ್ಷಕ್ಕೊಂದ್ಸಲಿ ವೇತನ ಪರಿಷ್ಕರಣೆಗೋಸ್ಕರ ನಾವು ಒದ್ದಾಡೋಕ್ಕೆ ಹೋಗ್ತಾ ಇದ್ದರೆ ಮುಂದಿನ ದಿನದಲ್ಲಿ ಹೋರಾಟ ಮಾಡೋಕ್ಕೆ ನೌಕರರು ಇರಲ್ಲ ಸ್ವಾಮಿ. ಅದಕ್ಕೋಸ್ಕರ ನಾವೆಲ್ಲರೂ ಒಟ್ಟುಗೂಡಿ ಇದೊಂದು ಬಾರಿ ನಾವು ಸರಿಸಮಾನ ವೇತನಕ್ಕೆ ಹೋರಾಟ ಮಾಡೋಣ ಬನ್ನಿ. ಈ ಪತ್ರವನ್ನು ದಯವಿಟ್ಟು ಯಾರಿಗೂ ಶೇರ್ ಮಾಡಬೇಡಿ, ಯಾಕಂದರೆ ಇದು ನೌಕರರ ಮನಸ್ಥೈರ್ಯ ಕುಗ್ಗುತ್ತೆ ಮತ್ತು ಇದನ್ನು ಈ ಒಂದು ವಿಚಾರವಾಗಿ ಮಾತಾಡೋಕ್ಕೆ ನಾವು ಸದಾ ಒಕ್ಕೂಟದ ವತಿಯಿಂದ ಪದಾಧಿಕಾರಿಗಳು ರೆಡಿ ಇದ್ದೀವಿ ಅಂತ ವಿಚಾರಗಳನ್ನ ನಾವು ಅವ್ರಿಗೆ ತಿಳಿಸಿದ್ವಿ. ಆದರೆ 14ನೇ ತಾರೀಕು ನಾವು ಪತ್ರವನ್ನು ಕೊಟ್ಟ ನಂತರ ಸೌಜನ್ಯಕ್ಕಾದರೂ ಅದಕ್ಕೆ ಪ್ರಕ್ರಿಯೆಯನ್ನು ನೀಡಲಿಲ್ಲ, ನಮ್ಮನ್ನು ಕರೀಲಿಲ್ಲ, ಮಾತುಕತೆ ಮಾಡಲಿಲ್ಲ, ಒಂದು ಪತ್ರ ಸಹ ಬರೆದಿಲ್ಲ. ಆದರೆ ಏಕಾಏಕಿ 15ನೇ ತಾರೀಕು ಇವರು ಮುಷ್ಕರವನ್ನು ಘೋಷಣೆ ಮಾಡ್ಕೊತಾರೆ. ಮುಷ್ಕರ ಎಂಬುದು ಎಷ್ಟು ದೊಡ್ಡ ವಿಚಾರ ಅನ್ನೋದು ತಮಗೆಲ್ಲ ಗೊತ್ತಿದೆ. ಇದರಲ್ಲಿ ಕೆಲವೇ ಜನ ಇರೋರು ವಾಹನಗಳನ್ನ ಓಡಿಸಿದ್ರೇನು ಮುಷ್ಕರ ತುಸ್ ಪಟಾಕಿ ಆಗ್ಬಿಡುತ್ತೆ. ಅಂಥದ್ರಲ್ಲಿ ನಮ್ಮನ್ನು ಬಿಡ್ರಪ್ಪ, ಆದರೆ ಸಾರಿಗೆ ಸಂಸ್ಥೆಯಲ್ಲಿ ಚಾಲ್ತಿಯಲ್ಲಿರುವ ಇತರ ಕಾರ್ಮಿಕ ಸಂಘಟನೆಗಳಿದ್ದಾವೆ, ಕ್ಷೇಮಾಭಿವೃದ್ಧಿ ಸಂಘಗಳು, ಜಾತಿ ಆಧಾರಿತ ಸಂಘಗಳು, ನಂತರ ಕನ್ನಡ ಪರ ಸಂಘಟನೆಗಳು, ಅವ್ರಿಗೆಲ್ಲ ನೀವು ಒಂದು ಮನವಿ ಬೆಂಬಲ ಕೊಡಿ ಅಂತ ಒಂದು ಮನವಿ ಪತ್ರಗಳನ್ನ, ಒಂದು ಪತ್ರಗಳನ್ನ ರವಾನೆ ಮಾಡಲಿಲ್ಲ. ಯಾವ ರೀತಿಯಲ್ಲಿ ಮುಷ್ಕರವನ್ನು ಯಶಸ್ವಿಗೊಳಿಸ್ತೀರಾ? ಇದಕ್ಕೂ ಮೊದಲು ಇನ್ನೂ ಒಂದು 26/3/2025ರಂದು ಆವಾಗಲೂ ಒಂದು ಪತ್ರ ರವಾನೆಯನ್ನು ಜಂಟಿ ಕ್ರಿಯೆ ಸಮಿತಿ ಕಳಿಸಿದ್ವು, ಅದಕ್ಕೂ ಉತ್ತರ ಬರಲಿಲ್ಲ. ಸೊ ಇನ್ನು ಆ ಎರಡು ಪತ್ರಗಳನ್ನು ಹೊರತುಪಡಿಸಿ ಮೊನ್ನೆ ಇನ್ನೊಂದು ಪತ್ರವನ್ನು ಸಹ ಕಳಿಸಿದ್ದೀವಿ. ನಮ್ಮ ಕಾಲೇಜಿ, ನಮ್ಮ ನೌಕರರ ಅಳಿವು ಉಳಿವು ಪ್ರಶ್ನೆ ಇದು. ಅವರ ಉಳಿವಿಗಾಗಿ, ಉಜ್ವಲ ಭವಿಷ್ಯಕ್ಕಾಗಿ ನಾವು ಒಂದು ಹೆಜ್ಜೆ ಕೆಳಗಡೆ ಬಂದ್ರೂ ಪರವಾಗಿಲ್ಲಪ್ಪ ಅಂತ ನಾವು ಆ ಕೆಲಸ ಮಾಡ್ತಾ ಇದೀವಪ್ಪ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಇದಕ್ಕೆ ಇಲ್ಲ. ಆದರೆ ಇದುವರೆಗೂ ಆ ಕಡೆಯಿಂದ ಯಾವುದೇ ಒಂದು ಪ್ರಕ್ರಿಯೆಗಳು ಬರಲಿಲ್ಲ. ಸೊ ನಮ್ಮ ಪೂರ್ವ ನಿರ್ಧಾರದಂತೆ ನಮ್ಮ ಕೆಲಸಗಳು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೂ ಕೆಲವು ಜನ ಫೋನ್ ಮಾಡಿ ಈಗ ಬಿಟ್ಬಿಡಿ, 2028ಗೆ ಮತ್ತೆ ನಾವು ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನಕ್ಕೆ ನಾವು ಹೋರಾಟ ಮಾಡ್ಬೋದು, ಈಗ ತಡ ಆಗೋಗ್ಬಿಟ್ಟಿದೆ, ಬಿಟ್ಬಿಡೋಣ. ಸ್ನೇಹಿತರೆ, ನನಗೂ ಗೊತ್ತಿದೆ, ಹಿಂದೆ 38 ತಿಂಗಳು, ಈಗ 19 ತಿಂಗಳು. ಆದರೆ ಇನ್ನೂ ಒಂದು ಸ್ವಲ್ಪ ಯೋಚನೆ ಮಾಡಿ, ಇವತ್ತಿನ ಬಗ್ಗೆ ಯೋಚನೆ ಮಾಡೋದ್ರ ಜೊತೆಗೆ ಮುಂದಿನ ಭವಿಷ್ಯದ ಬಗ್ಗೆನೂ ಯೋಚನೆ ಮಾಡಿ. ಇದೇ 23 ಅಗ್ರಿಮೆಂಟ್ ಆಗೋ ಸಮಯದಲ್ಲಿ ಮಾರ್ಚ್ 24ನೇ ತಾರೀಕು 2023ರಂದು ಒಕ್ಕೂಟದ ವತಿಯಿಂದ ನಾವು ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಆದರೆ ಜಂಟಿ ಕ್ರಿಯಾ ಸಮಿತಿಯವರು ತರಾತುರಿಯಲ್ಲಿ ನಮಗಿಂತ ಒಂದು ವಾರ ಮೊದಲೇ ಯಾವುದೇ ಅಧಿಕೃತವಾದ ಕಾನೂನುಬದ್ಧವಾಗಿ ನೋಟಿಸ್ನ ಕೊಡದೆ ಮುಷ್ಕರ ಮಾಡ್ತೀವಿ ಅಂತ ಘೋಷಣೆ ಮಾಡಿಬಿಟ್ಟು ತರಾತುರಿಯಲ್ಲಿ 25% BDA ಬೇಕು ಅಂತ, BDA merge ಮಾಡಿ 25% ಬೇಕು ಅಂತ ಕೇಳಿದರು. ಆವಾಗ ನಾನು ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ನಾವು ಒಂದು ಪತ್ರ ಕೊಟ್ಟಿದ್ವಿ. ನೀವು BDA merge ಮಾಡಿ 25% ಕೇಳಿದ್ರೆ ಖಂಡಿತ ನಾವು ನಮ್ಮ ಒಕ್ಕೂಟದ ಬೆಂಬಲ ನಿಮಗಿದೆ ಅನ್ನೋದು ಪತ್ರವನ್ನು ಅಧಿಕೃತವಾಗಿ ನಾವು ರವಾನೆ ಮಾಡಿದ್ವಿ. ಆದರೆ ನಾವು ಮಾಡ್ಕೊಂಬಂದಿದ್ದೇನು 15% ಕೇವಲ ಬೇಸಿಕ್ ಮಾಡ್ಕೊಂಬಂದ್ವಿ. ಅದು ತರಾತುರಿಯಲ್ಲಿ, ಇನ್ನೂ ಎಲೆಕ್ಷನ್ ಇನ್ನೂ ಒಂದು 10 ದಿನ ಮುಂದೆ ಇತ್ತು. ಆ ಒಂದು ತರಾತುರಿಯಲ್ಲಿ ಬೊಕ್ಕೆ ಕೊಟ್ಟಿದ್ದು, ಧಾರವಾಡ ಪೇಡ ಕೊಟ್ಟಿದ್ದ ಪರಿಣಾಮ ಇವತ್ತು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಆ ಸರ್ಕ್ಯುಲರ್ ಇಟ್ಕೊಂಡೆ ಸರ್ಕಾರ ನಮ್ಮನ್ನು ಒಂದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು. ಇದು ಬೇಕಾ ನಮಗೆ? ಈ ರೀತಿ ತರಾತುರಿಯಲ್ಲಿ ಹೋಗಿ ರಾತ್ರಿ 10-12 ಗಂಟೆವರೆಗೂ ಕೂತ್ಕೊಂಡು ಕಿತ್ತಾಡುವಂಥ ವಿಚಾರಗಳು ಬೇಕಾ ಅನ್ನೋ ವಿಚಾರನ ಫಸ್ಟ್ ಯೋಚನೆ ಮಾಡಿ. ಸೊ ನಾನು ಯಾಕೆ ಈಗಲೇ ಮಾಡ್ಕೋಬೇಕು ಅನ್ನೋದು ವಿಚಾರವಾಗಿ ಇದೆ. ಇನ್ನು 2028 ಮಾರ್ಚ್ಗೆ ಈ ಸರ್ಕಾರಗಳು ಚುನಾವಣೆಗೆ ಹೋಗ್ತವೆ. ನಾವು ಆವಾಗ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಗೊಂದಲ ಮೂಡಿಸ್ತಾರೆ ನಮಗೆ. ಓ, ಸರ್ಕಾರ ಒಟ್ಟಾಗುತ್ತೆ, ಏನು ಬರುತ್ತೆ ಅದನ್ನು ತೊಗೊಂಬಿಡೋಣ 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 ಅಂತ ಮತ್ತೆ ಗೊಂದಲ ಮೂಡಿಸ್ಬಿಡ್ತಾರೆ. ಆವಾಗ ನಾನು ವಿಧಿ ಇಲ್ದಿರ ನಾನು ಜೈ ಅನ್ಬೇಕು. ಕುಮಾರಸ್ವಾಮಿ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಮೌಖಿಕವಾಗಿ ಹೇಳಿಕೆ ಕೊಟ್ಟಿದ್ದರು. ಅವ್ರು ಇದ್ದಿದ್ದು ಒಂದು ವರ್ಷಕ್ಕೆ ಅವ್ರೇನು ಮಾಡೋಕ್ಕಾಗಲಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಅವರು ನಾವು ಕಳ್ಕೊಂಡಿದ್ದೀವಿ. ಆವಾಗ ಮತ್ತೆ BJP ಸರ್ಕಾರದವರು ಕೊಟ್ಟ ಭರವಸೆನ ಈಡೇರಿಸದಿರೋ ಅವರು ವಜಾ ವರ್ಗಾವಣೆಗಳ ಅಮಾನತುಗಳು ಮಾಡಿ ಅವರು ಹೋಗಿದ್ದಾರೆ. ಇನ್ನು ಅವರು ನಮಗೆ ಎಷ್ಟು ಮಾತ್ರ ಆಗ್ತಾರೆ ಗೊತ್ತಿಲ್ಲ. ಇನ್ನು ಪ್ರಣಾಳಿಕೆ ಭರವಸೆ ಕೊಟ್ಟಿರೋ ಇವ್ರನ್ನೂ ನಾವು ಬಿಟ್ಬಿಟ್ಟು ಬೇರೆ ಯಾವಾಗ ನಾವು ಇದನ್ನು ಮಾಡಿಸ್ಕೊಳ್ಳೋದು ಸ್ನೇಹಿತರೆ, ನೀವೇ ಯೋಚನೆ ಮಾಡಿ.
ಸೊ ಆ ನಿಟ್ಟಿನಲ್ಲಿ ನಾವು ಈಗ ಆ ಪ್ರಯತ್ನಗಳನ್ನ ಬಿಡ್ದಿರ ಮಾಡೋಣ ಅನ್ನೋದೇ ಅಷ್ಟೇ. ಆದರೆ ಇದನ್ನು ನಮ್ಮ ಇತರ ಸಂಘಟನೆಗಳ ಪದಾಧಿಕಾರಿಗಳು ಏನು ಗ್ರೂಪ್ಗಳಲ್ಲಿ ನನ್ನ ಹಿಗ್ಗಾಮುಗ್ಗ ಜಡಿತಾ ಇರ್ತಾರೆ. ಇವರು ಮುಷ್ಕರಕ್ಕೆ ಕರೆ ಕೊಟ್ಟವರು ಅನ್ಯ ಸಂಘಟನೆಗಳನ್ನ ತೇಜೋವಧೆ ಮಾಡಿದ್ರೆ ಯಾವ ಹಂತಕ್ಕೆ ಮುಷ್ಕರಕ್ಕೆ ಹೊಡೆತ ಬೀಳುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪನೂ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ. ಕೆಲವೇ ಜನ ಬಸ್ಗಳನ್ನ ಓಡಿಸ್ಬಿಟ್ರೂ ಮುಷ್ಕರ ಮುರಿದೋಗುತ್ತೆ ಅನ್ನೋದು ಸಾಮಾನ್ಯ ಪರಿಜ್ಞಾನ ಇದೆಯಾ ಇಲ್ವೋ ಗೊತ್ತಿಲ್ಲ. ಮಾನ್ಯ ಅನಂತ್ ಸುಬ್ರಾಯ್ ಸಾಹೇಬರು ತಮ್ಮ ಪದಾಧಿಕಾರಿಗಳಿಗೆ ಸ್ವಲ್ಪ ಹೇಳಬೇಕು, ಅದು ಆಗುತ್ತೋ ಬಿಡುತ್ತೋ ಅದಾದಮೇಲೆ. ಆದರೆ ಇಂಥ ಕ್ರೂಷಿಯಲ್ ಟೈಮಲ್ಲಿ ಟೀಕೆಗಳು ಮಾಡೋದು ಎಷ್ಟು ಸರಿ? ನೀವು ಟೀಕೆ ಮಾಡಿದ್ರೆ ನಮ್ಮವರು ಸುಮ್ಮನೆ ಇರಲ್ಲ, ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟೇ ಕೊಡ್ತಾರೆ. ನಾವು ಕೊಡುವಂಥ ಪತ್ರಗಳಿಗೆ ನೀವು ವಿಡಿಯೋಗಳು ಮಾಡಿಸೋದು, ನಂತರ ನಾವು ಮಾತಾಡುವಂಥ ಮಾತುಗಳಿಗೆ ಮಾತಾಡೋದನ್ನು ಆಡಿಯೋ ರೆಕಾರ್ಡಿಂಗ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಸೋದು, ಅದನ್ನು ಸೋಷಿಯಲ್ ಮೀಡಿಯಾ ಅನ್ನೋದಕ್ಕಿಂತನೂ ಯೂಟ್ಯೂಬ್ಗಳು ಹಾಕ್ಸೋದು, ನನ್ನ ವೈಯಕ್ತಿಕ ವಿಚಾರಗಳು, ನನಗೆ ಸಂಬಂಧಪಡದಿರೋ ವಿಚಾರಗಳೆಲ್ಲ ತಂದು ಅದನ್ನು ತುರುಗಿಸೋದು ಎಷ್ಟು ಮಾತ್ರ ಸರಿ? ಇದೇ ರೀತಿಯಲ್ಲಿ 2021ರಲ್ಲಿ ಮೈಸೂರು ಭಾಗದಲ್ಲಿ ಒಬ್ಬರು ಗಂಡು ಮಕ್ಕಳಾಗಿದ್ದರೆ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಬಸ್ಸುಗಳು ಓಡಿಸ್ರೋ ನೋಡೋಣ ಅಂತ ಅವರು ತಮ್ಮ ಸಂಘಟನೆಯಲ್ಲಿದ್ದಾರೆ. ಈಗ ಅವರು ಕೊಟ್ಟಂಥ ಹೇಳಿಕೆಗಳಿಗೆ ನೌಕರರು ಆ ನಿಮ್ಮ ಪದಾಧಿಕಾರಿ ರೊಚ್ಚಿಗೆದ್ದು ಯಾವ ಥರ ಮುಷ್ಕರ ಮುರಿತು ಅಂತ ಗೊತ್ತಿದೆ. ಬಟ್ ಇದೇ ತಪ್ಪನ್ನ ನೀವು ಮತ್ತೆ ನಿಮ್ಮವರು ಮಾಡ್ತಾ ಇದ್ದಾರೆ. ನಿಮ್ಮ ಹೋರಾಟವನ್ನು ನಾನು ಸತ್ಯಗಳು ಎಲ್ಲೂ ಅಲಗೈದಿಲ್ಲ, ಅಲಗಲಿಯಲ್ಲ. ನಿಮ್ಮ ಹೋರಾಟ ನಿಮ್ಮದು, ನಿಮ್ಮ ಪರಿಷ್ಕರಣೆ ಬೇಕು ಅಂತ ಇದ್ದೀರಾ, ನಾವು ಸರಿಸಮಾನ ವೇತನ ಬೇಕು ಅಂತ ಇದ್ದೀವಿ. ಎರಡು ನೌಕರರಿಗೆ ಒಳಿತಾಗುವಂಥ ವಿಚಾರಗಳು. ಆದರೆ ಸರಿಸಮಾನ ವೇತನ ಆದರೆ ನೌಕರಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಅಂತ ತಮಗೂ ಗೊತ್ತಿದೆ. ಅದು ಯಾಕೆ ಇದರಲ್ಲಿ ಜಿದ್ದಿ ಇಳಿತಾ ಇದ್ರೂ ಗೊತ್ತಿಲ್ಲ. ನೌಕರರ ಮನಸ್ಥಿತಿಯನ್ನು ನಾವು ಅರಿತು ಹೋರಾಟಗಳನ್ನ ಮಾಡಬೇಕು ಅನ್ನೋದಕ್ಕೂ ನೀವು ಒಂದು ಸ್ವಲ್ಪ ಎಲ್ಲರೂ ಅರ್ಥಕೋಬೇಕು. ನಾಯಕರಾದವರು ನಾವು ಗೆಲ್ತೀವಿ ಅನ್ನೋದು ಮುಖ್ಯ ಅಲ್ಲ, ನೌಕರರು ಗೆಲ್ತಾರೆ ಅನ್ನೋದು ಮುಖ್ಯ. ಈಗ ನಾವು ಮೊದಲನೇದಾಗಿ ನೀವು ಇಷ್ಟೆಲ್ಲ ಹೇಳ್ಕೊಂಬಂದ್ರೂ ಗೇಟ್ ಮೀಟಿಂಗ್ಗಳಲ್ಲಿ ಮಾಡಿ ಇದು ಮಾಡ್ತಾ ಇದ್ರು, ಇನ್ನು ಗೇಟ್ ಮೀಟಿಂಗ್ಗಳಲ್ಲಿ ಬಂದು ಸರ್ಕಾರಿ ನೌಕರರಿಗೆ ನಾವು ಈಗ ನಾವು ಮಾಡ್ಕೋಬೇಕು, ಇಲ್ಲಾಂದರೆ ಇದಾಗೊಟ್ಟೋಗುತ್ತೆ, ನಮಗೆ ಅಗ್ರಿಮೆಂಟ್ ಆಗಲ್ಲ, ಅದೆಲ್ಲ ಹೇಳ್ತಾ ಇದ್ದಾರಲ್ಲ. ಸ್ನೇಹಿತರೆ, ನಿಮ್ಮ ಮುಖಾಂತರ ನಾನು ಒಂದು ಕೇಳೋಕ್ಕೆ ಇಷ್ಟಪಡೋದೇನೆಂದರೆ, ಗೇಟ್ ಮುಂದೆ ಬರೋರಿಗೆ ನೀವು ಒಂದೇ ಕೇಳಿ, ಆಯ್ತ್ರಪ್ಪ, ಯಾಕೆ ನೀವು ಸರಿಸಮಾನ ವೇತನ ಕೇಳಲ್ಲ? ಆ ಪದನೇ ನಿಮ್ಗೆ ಕೇಳೋಕ್ಕೆ ಯಾಕೋ ಕರ್ಕಶವಾದ ಧ್ವನಿ ಅನಿಸುತ್ತೆ ನಿಮಗೆ, ಆ ಬಾಯಲ್ಲಿ ನಾಲ್ಗೆನೇ ಒಳ್ಳಲ್ಲ ನಿಮಗೆ ಸರಿಸಮಾನ ವೇತನ ಕೇಳೋಕ್ಕೆ. ಸರ್ಕಾರವೇ ಪ್ರಣಾಳಿಕೆ ಭರವಸೆ ನೀಡಿದೆ, ಯಾಕೆ ಮಾತ್ಗಾದ್ರು ಅವ್ರು ಕೊಡ್ತಾರೆ ಬಿಡ್ತಾರೆ ಆಮೇಲೆ ನೋಡೋಣ, ಫಸ್ಟ್ ನೀವು ಮಾತ್ಗಾದ್ರು ಯಾಕೆ ಸರಿಸಮಾನ ವೇತನ ಕೇಳಲ್ಲ ಅಂತ ಕೇಳಿಸ್ತಾರೆ. ಓ ಸರ್ಕಾರ ಕೊಡಲ್ಲ, ಇದನ್ನೇ ಕೊಡ್ತಾ ಇಲ್ಲ, ಇನ್ನು ಅಷ್ಟು ದೊಡ್ಡ ಮೊತ್ತ ಕೊಡ್ತಾರೆ ಹಂಗೆ ಹಿಂಗೆ ಅಂತ ಯಾಕೆ ನೀವೇ ಅದನ್ನ ನೆಗೆಟಿವ್ ಆಗಿ ಮಾತಾಡ್ತೀರಾ ಸರ್?
ಕೇಳಿ. ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಮಾಡಬೇಕಾದ್ರೆ ಸರಿಸುಮಾರು 22,000 ಕೋಟಿ ಹೊರೆ ಬಂತು ವರ್ಷಕ್ಕೆ. ವಿಧಾನಸೌಧದಲ್ಲಿ ಗುತ್ತಿಗೆ ನೌಕರರು ಏನು ಕೆಲಸ ಮಾಡ್ತಾಯಿದ್ರು ಅವರಿಗೆ 7ನೇ ವೇತನ ಆಯೋಗ ಮಾಡಿದ್ರು. ಪೌರ ಕಾರ್ಮಿಕರು ಸರ್ಕಾರಿ ನೌಕರರಾದರು. KMF ಅವರಿಗೆ ಸರ್ಕಾರಿ ನೌಕರರ ವೇತನವನ್ನು ನೀಡಿದ್ರು. ಎತ್ತೇರಿಗಳು ಕೋನ ನೀರು ಬೀಳ್ತಾ ಇದ್ರೆ ಇನ್ನೇನು ಮಾಡ್ತಾರೆ? ಒಗ್ಗಟ್ಟಾಗಿ ಒಂದು ಬೇಡಿಕೆ ಇಟ್ಕೊಂಡು ಯಾಕೆ ಹೋಗೋಕ್ಕಾಗಲ್ಲ? ಒಗ್ಗಟ್ಟು ಬೇಕು ಅನ್ನೋದು ನೌಕರರ ಮನದಾಳದ ಮನಸ್ಸಿನ ವಿಚಾರ ಏನಿದೆ ಅಂತ ನಿನ್ನೆ ರಾತ್ರಿ ಯಾರೋ ಮಹಾನುಭಾವರು ಇದೇ ಸ್ಟಾರ್ ಪೋಲ್ಸಲ್ಲಿ ಒಂದು ನೋಟಿಂಗ್ ಇದು ಮಾಡಿದ್ದಾರೆ ನೋಡಿ ಸ್ನೇಹಿತರೆ, ಒಂದೇ ನಿಮಿಷ. ಸುಮಾರು 2,000ಕ್ಕೂ ಹೆಚ್ಚು ನೌಕರರು ಈಗಾಗಲೇ ಈ ವೋಟಿಂಗ್ನ ಮಾಡಿದ್ದಾರೆ ಸ್ನೇಹಿತರೆ. 2,000ಕ್ಕೂ ಹೆಚ್ಚು ನಮ್ಮ ನೌಕರರು ಈ ಪ್ರಣಾಳಿಕೆ ಭರವಸೆಯಂತೆ ಸರಿಸಮಾನ ವೇತನ ಬೇಕು ಅನ್ನೋ ವಿಚಾರಕ್ಕೆ ವೋಟಿಂಗ್ನ ಸ್ಟಾರ್ಟ್ ಮಾಡಿದ್ದಾರೆ. ಕೇವಲ ಇದು ಸ್ಟಾರ್ಟ್ ಆಗಿ ಇನ್ನೂ 10 ಅವರ್ ಆಗಿದೆ ಅಷ್ಟೇ. 10 ಅವರ್ಗೆ 2,209 ಜನ ವೋಟಿಂಗ್ ಮಾಡಿದ್ದಾರೆ ಟೋಟಲ್ ಆಗಿ. ಅದರಲ್ಲಿ 2,029 ಜನ ಅಂದರೆ 91.81% ಅಂದರೆ ಹತ್ತತ್ರ 92% ನೌಕರರು ಸರಿಸಮಾನ ವೇತನ ಬೇಕು ಅಂತ ವೋಟ್ ಮಾಡಿದ್ರೆ, ಅಗ್ರಿಮೆಂಟ್ ಬೇಕು ಅನ್ನೋದಕ್ಕೆ 181 ಜನ, 8.18 ಅಂದರೆ 8% ಜನ ಮಾತ್ರ ಅಗ್ರಿಮೆಂಟ್ ಬೇಕು ಅಂತ ಕೇಳ್ತಾರೆ. ಇದೇನು Chandru ಹೇಳ್ಕೊಡ್ತಾನ? ಜನ ಪ್ರಜ್ಞಾವಂತರಾಗಿಲ್ವಾ? ಸ್ವಲ್ಪ ಯೋಚನೆ ಮಾಡಿ. ನಾವು ಯಾಕೆ ಇನ್ನೂ ಅದರಲ್ಲಿ ಇಟ್ಕೊಂಡು ನೇತಾಡ್ತಾ ಇದ್ದೀವಿ? ನೌಕರರ ಅಭಿಲಾಷೆ ಏನಿದೆ ಇಲ್ಲಿ? ನಾವು ಗೆಲ್ತೀವ, ನೀವು ಗೆಲ್ತಿರಲ್ಲ, ನೌಕರರು ಗೆಲ್ತಾರೆ, ಅವರ ಇಚ್ಛೆ ಗೆಲ್ಲುತ್ತೆ, ಒಳ್ಳೇದು ಗೆಲ್ಲುತ್ತೆ ಸರ್. ದಯವಿಟ್ಟು ನಾನು ಮನೆ ಅನಂತ ಸುಬ್ರಾವ್ ಸಾಹೇಬ್ರ ಹತ್ರ ಕೈ ಮುಗಿದು ಕೇಳ್ಕೊತೀನಿ, ಇದೊಂದು ಬಾರಿ ನಾವೆಲ್ಲರೂ ಒಗ್ಗಟ್ಟಾಗಿ ಸರ್ಕಾರ ಕೊಡೋಕ್ಕೆ ಎಲ್ಲ ರೀತಿಯಲ್ಲೂ ತಯಾರಾಗಿದೆ. ಅದನ್ನು ನಾವು ತಗೊಳ್ಳೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಈ ಮುಷ್ಕರದಿಂದ ಆಗುವ ಅನಾಹುತಗಳನ್ನ ನಿಮ್ಮ ಕಾಲಘಟ್ಟದಲ್ಲೂ ಮುಂದಿನ ಕಾಲಘಟ್ಟದಲ್ಲೂ ತಪ್ಪಿಸೋಣ. ನೀವು ಅಜರಾಮರವಾಗಿ ನಿಮ್ಮ ಹೆಸರು ಉಳ್ಕೊಂಡ್ಬಿಡುತ್ತೆ ಸರ್. ಅದರಿಂದ ದಯವಿಟ್ಟು ಇದಕ್ಕೊಂದು ಸಲ ಕೈ ತೋರಿಸಿ. ಇವ್ರು ಯಾರು ಏನೇ ಅನ್ನಲಿ ಸ್ನೇಹಿತರೆ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಗೊತ್ತು ಇವರು ನನ್ನ ಟೀಕೆ ಮಾಡ್ತಾರೆ, ನನ್ನ ಫೋನ್ ರೆಕಾರ್ಡ್ಸು ನಿಮ್ಮ ಮುಂದೆ ಇದಾಗ್ತಾರೆ, ಮತ್ತು ಈ ವಿಡಿಯೋಗಳನ್ನೆಲ್ಲ ಇಷ್ಟಿಷ್ಟೇ ಕಟ್ ಮಾಡಿ ನಾನು ಏನೋ ಮಾತಾಡೋ ರೀತಿಯಲ್ಲಿ ಮಾತಾಡೋದನ್ನು ಅದಕ್ಕೆ ಅರ್ಥ ಇಲ್ದಿರೋ ಒಂದು ವಿಚಾರ ಏನೋ ಎಕ್ಸ್ಪ್ಲನೇಷನ್ ಕೊಡೋಂಥ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾರೆ. ನಾನು ಇಷ್ಟು ಉದ್ದ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ, ಅದನ್ನೇ ಹೈಲೈಟ್ ಮಾಡ್ಕೊಂಡು ಹೋಗ್ತಾರೆ. ನನ್ನ ತಪ್ಪುಗಳು ಹುಡುಕ್ತಾರೆ ಹೊರತು ಒಳ್ಳೇದೇನು ಹುಡ್ಕಕ್ಕೆ ಹೋಗಲ್ಲ. ಸೊ ಇವೆಲ್ಲನೂ ಮಾಡ್ತಾ ಇದ್ದಾರೆ. ಅವಾಗ ನನಗೆ ಅರ್ಥ ಆಗ್ತಾ ಇರೋದೇನೆಂದರೆ, ಇವರು ನನ್ನನ್ನು ಸೈಡ್ ಲೈನ್ ಮಾಡಬೇಕು, ಇಷ್ಟೇ ಇವ್ರ ಉದ್ದೇಶ. ಈ ಸೈಡ್ ಲೈನ್ ಮಾಡೋ ಉದ್ದೇಶಕ್ಕೋಸ್ಕರ ಇಷ್ಟೆಲ್ಲ ಇವರು ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಅಂದರೆ ಇಷ್ಟೆಲ್ಲ ಇವರು ನಾನು ಒಬ್ಬನ ಟಾರ್ಗೆಟ್ ಮಾಡಿದ್ದಾರೆ, ಕೂಟವನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂದರೆ ಅದರ ಅರ್ಥ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಇವರು ಏನೇ ಆದರೂ ಅನ್ಲಿ, ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಆಡೋರು ಬಾಯಿನ ಮುಚ್ಚೋಕ್ಕಾಗಲ್ಲ, ನನ್ನ ಕಿವಿನಂತೂ ಮುಚ್ಕೊಬೋದು, ನನ್ನ ಕೆಲಸ ನಾನು ನೋಡ್ಕೊಂಡು ಹೋಗ್ತಾ ಇರ್ಬೋದು.
ಆ ನಿಟ್ಟಿನಲ್ಲಿ ನಮ್ಮ ಕೆಲಸಗಳು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನನಗೆ ಇವತ್ತಿನ ಜೀವನ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಮುಂದಿನ ಭವಿಷ್ಯವನ್ನು ನೋಡ್ಕೋಬೇಕು ಸ್ನೇಹಿತರೆ. 2002ರಿಂದ ಈ ಕಡೆಗೆ ಅಪಾಯಿಂಟ್ ಆಗಿರೋರು, ಆ ಕಡೆ ಅಪಾಯಿಂಟ್ ಆಗಿರೋರು ಫುಲ್ ಗ್ರ್ಯಾಚ್ಯುಟಿ ತೊಗೊಳ್ಳೋರೆ ಪಾಪ ನಿವೃತ್ತಿಯ ನಂತರ ಅವ್ರು ಪಡ್ತಾರೋ ಕಷ್ಟಗಳು ನೋಡೋಕ್ಕಾಗ್ತಾ ಇಲ್ಲ. ಅವರು ಈಗ ಹೈಯರ್ ಪೆನ್ಷನು, ಮಿನಿಮಮ್ ಪೆನ್ಷನ್ಗೋಸ್ಕರ ಹೋರಾಟಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ವಯಸ್ಸಿನಲ್ಲಿ. ಅದರ ಜೊತೆ ಜೊತೆಗೆ ಈಗ ನಾವು 2002ರಿಂದ ಈ ಕಡೆ ಅಪಾಯಿಂಟ್ ಆದವ್ರಿಗೆ ನಮಗೆ ಅರ್ಧ ಗ್ರ್ಯಾಚ್ಯುಟಿ. ಯೋಚನೆ ಮಾಡಿ, 60 ವಯಸ್ಸಾದಮೇಲೆ ನಾವು ಕೈಯಲ್ಲಿ ಒಂದು ಗಂಟು ಅಂತ ಇರುತ್ತೆ, ಅದು ಗ್ರ್ಯಾಚ್ಯುಟಿ ಮಾತ್ರನೇ. PF ಅಂತೂ ಬಿಡಿ, ಅದು ನಮ್ಮ ಬಡ್ಡಿ ಇಲ್ದ ಕೊಡೋ ಸಾಲಗಾರ ಅವನು. ಇನ್ನು ಗ್ರ್ಯಾಚ್ಯುಟಿನೇ ನಮ್ಮ ಗಂಟು. ಆ ಗ್ರ್ಯಾಚ್ಯುಟಿನೇ ನಾವು ಮೂಲ ವೇತನ ಹತ್ತಿಸ್ಕೊಳ್ಳಿಲ್ಲ ಅಂದರೆ ಗ್ರ್ಯಾಚ್ಯುಟಿ ಹೆಂಗೆ ನಮಗೆ ಜಾಸ್ತಿ ಬರುತ್ತೆ? ಅರ್ಧ ಗ್ರ್ಯಾಚ್ಯುಟಿ ಅವ್ರು ನಾವು ಹೆಂಗೆ ಬರುತ್ತೆ? 60 ವಯಸ್ಸಾದಮೇಲೆ ನಮಗೆ ಯಾವ ರೀತಿಯಲ್ಲಿ ನಾವು ಕಾಪಾಡ್ಕೊಳ್ಳೋದು? ಪೆನ್ಷನು ಇಲ್ಲ, ಅರ್ಧ ಗ್ರ್ಯಾಚ್ಯುಟಿ, ಇದೆಲ್ಲ ವಿಚಾರಗಳು ತಿಳ್ಕೊಳ್ಳಿ. ನಂತರ ನೋಡಿ, ಇಷ್ಟು ವರ್ಷಗಳಿಂದ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ವಿ, ಓಪನ್ ಎಂಡೆಡ್ ಸ್ಕೇಲು ಹೋಗಿತ್ತು, ಹೋಗಿದೆ ಹೋಗಿದೆ, ನಮ್ಮನ್ನು ಹಾಳಾಗಿದೆ ಅಂತ ಹೇಳ್ತಾ ಇದ್ವಿ. 96ರಲ್ಲಿ ಹೋಗಿತ್ತು, ಅದು ಈಗ ಬಂದಿದೆ ನೋಡಿ ಸ್ನೇಹಿತರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಕ್ಲಾಸ್ 3 and 4ಗೆ ಈಗ ಅಪ್ಲೈ ಆಗ್ತಾ ಇದೆ. ಒಬ್ಬ ಹಿರಿಯ ಚಾಲಕರು, ನಮ್ಮ ಸಿಬ್ಬಂದಿಗಳು ಯಾರಾದರೂ ಸರಿ, ಆ ಓಪನ್ ಎಂಡೆಡ್ ಸ್ಕೇಲಲ್ಲಿ ಇಂಕ್ರಿಮೆಂಟ್ನ ಕಳ್ಕೊಂಡ್ರೆ, ಒಂದು ಅಥವಾ ಎರಡು ಇಂಕ್ರಿಮೆಂಟ್ ಕಳ್ಕೊಂಡ್ರೆ ಅವ್ನ ಲೈಫ್ ಟೈಮ್ಗೆ ಎಷ್ಟು ಲಾಸ್ ಆಗ್ತಾ ಇತ್ತು ನೋಡಿ. ಇವಾಗ ಅದು ವಾಪಸ್ ಬರ್ತಾ ಇದೆ. ಯಾಕಂದರೆ ಕಾರಣಗಳು ಈ ಒಂದು ಸೋಷಿಯಲ್ ಮೀಡಿಯಾ ಇದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇರೋದ್ರಿಂದ ನಮಗೆ ಸಿಗ್ತಾ ಇರೋ ಲಾಭಗಳು. ಅದಕ್ಕೋಸ್ಕರನೇ ನಾನು ಬಡ್ಕೊಳ್ತಾ ಇರೋದು. ನನ್ನ ಮನೇಲಿರೋ ಅಕ್ಕ ತಂಗಿಯರಲ್ಲಿ ವಿನಂತಿಸ್ಕೊಳ್ತೀನಿ, ಇವತ್ತು ನಿಮ್ಮ ಮಕ್ಕಳ ಭವಿಷ್ಯ ಮತ್ತು ಮುಂದಿನ ನಿಮ್ಮ ಭವಿಷ್ಯಗಳಿಗೆಲ್ಲ ಇವತ್ತು ಈ ಹೋರಾಟ ಅನಿವಾರ್ಯ ಮತ್ತು ಅವಶ್ಯಕತೆ ಆಗಿದೆ. ದಯವಿಟ್ಟು ಕೈ ಜೋಡಿಸಿ, ಶಾಂತಿಯುತವಾಗಿ, ಯಾರಿಗೂ ತೊಂದರೆ ಆಗದಂಥ ರೀತಿಯಲ್ಲಿ. ಮುಂದಿನ ದಿನಗಳಲ್ಲಿ ನೋಡೋಣ, ಸರ್ಕಾರ ನಮ್ಮ ಶಾಂತಿಯುತ ಹೋರಾಟಕ್ಕೆ ಮನ್ನಣೆ ಸಿಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನೌಕರರ ಹಿತದೃಷ್ಟಿಯಿಂದ ನಾವೇನು ಮಾಡಬೇಕು, ನಮ್ಮ ಪದಾಧಿಕಾರಿಗಳು ಅದನ್ನು ನಿರ್ಧಾರ ಮಾಡಿಟ್ಕೊಂಡು ಅದ್ರ ಮೇಲೆ ಕ್ರಮಗಳನ್ನ ಕೈಗೊಳ್ಳೋಣ. ಈಗ ನಾವು ಏನು 29/7/2025 ಮಂಗಳವಾರ ಬೆಳಗ್ಗೆ, ಅಂದರೆ ನಾಳೆ ಬೆಳಗ್ಗೆಯಿಂದ ಶುರುವಾಗುತ್ತೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಂತರ ಇನ್ನೂ ಸ್ವಲ್ಪ ಟೀಕಾ ಪ್ರಹಾರಗಳು ನಮ್ಮ ಮೇಲೆ ನಡೀತಾನೇ ಇದ್ದಾವೆ. Chandru ದುಡ್ಡು ಮಾಡೋಕ್ಕೆ ಬಂದ್ಬಿಟ್ಟವನೇ, ಅಸ್ತಿತ್ವಕ್ಕೋಸ್ಕರ ಬಂದ್ಬಿಟ್ಟವನೇ ಅನ್ನೋ ವಿಚಾರಗಳೆಲ್ಲ ಹೇಳ್ತಾ ಇರ್ತಾರೆ. ನನ್ನ ಸ್ವಯಂ ಘೋಷಣಾ ಪತ್ರ ಒಂದು ವರ್ಷ ಮೇಲೆ ಆಯಿತು, ಹುಡುಕೊಟ್ರೋ ಮಹಾನ್ ಭಾವರು ಅಂದರೆ ಅದು ಹುಡುಕೇ ಕೊಡಲಿಲ್ಲ. ನನ್ನ ಕಾರು, ಬಂಗ್ಲೆಗಳು, ಬಂಗಾರ ಏನೂ ಹುಡ್ಕೊಡೋಕ್ಕಾಗಲಿಲ್ಲ. ಆದರೆ ಇನ್ನೂ ಅವ್ರು ಹೇಳ್ಕೊಳ್ಳೋದು ಮಾತ್ರ ನಿಲ್ಲಿಸಿಲ್ಲ. ಸೊ ಹೇಳ್ಕೊಳ್ಳೋರು ಹೇಳ್ಕೊಳ್ತಾ ಇಲ್ಲ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿ. ಯಾಕಂದರೆ ಮೊನ್ನೆ ತಾನೇ ಒಂದು ಆಡಿಯೋ ಬಂತು ನೋಡಿರ್ಬೋದು, ಡಿಸ್ಮಿಸ್ ಆದ ನೌಕರ ಇನ್ನು ಸಂಸ್ಥೆ ಒಳಗಡೆ ಬರಲಿಲ್ಲ, ಇನ್ನು ಸ್ಕೂಲ್ ಬಸ್ ಓಡಿಸ್ತಾ ಇರೋಂಥ ನೌಕರರ ಬಳಿಯಲ್ಲಿ ಪೊಲೀಸ್ ಕೇಸ್ನ ವಾಪಸ್ ಪಡಿಸ್ತೀವಿ ತಗೊಳ್ಳೋಕ್ಕೆ ಸರ್ಕಾರದಿಂದ 5-5 ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿರೋದು, ಅದಕ್ಕೆ 3,000 ರೂಪಾಯಿ ಅಡ್ವಾನ್ಸ್ ಕೊಡಬೇಕು ಅಂತ ಸುಲಿಗೆ ಮಾಡ್ತಾಯಿದ್ದಾರೆ. ನಾವು ಪೊಲೀಸ್ ಕೇಸ್ಗಳು ಹಿಂಪಡೆಯೋದಕ್ಕೆ ನಾವು ಎಲ್ಲ ವಿಚಾರಗಳು ಗೃಹ ಇಲಾಖೆಯ 3 ಕಚೇರಿಗಳಲ್ಲಿ ಓಡಾಡಿಕೊಂಡು ಕಮಿಟಿ ಮುಂದೆ ಹೋಗೋಕ್ಕೆ ರೆಡಿಯಾಗಿದೆ. ಅದು ಸೆಲೆಕ್ಟೆಡ್ ಪೊಲೀಸ್ ಕೇಸ್ಗಳು ವಾಪಸ್ ಪಡೆಯೋದು ಅದು ಹೆಂಗೆ ಸ್ವಾಮಿ ಸಾಧ್ಯ? ಅದು ಪೊಲೀಸ್ ಕೇಸ್ಗಳು ವಾಪಸ್ ಆಗ್ಬೇಕಂದ್ರೆ ಎಲ್ಲ ಒಟ್ಟಾರೆ ಆಗಬೇಕು, ನಿಮ್ಮದು ಮಾತ್ರ ಸೆಲೆಕ್ಟೆಡ್ ಆಗಿ ಮಾಡೋಕ್ಕೆ ಕಳಿಸ್ಬಿಡ್ತೀರಾ? ಹಿಂಗೂ ಸುಲಿಗೆ ಮಾಡ್ತೀರಾ? ನಿಜವಾಗಿ ಹೇಳ್ಬೇಕಾದ್ರೆ ಆ ಮಾತಾಡಿದಂಥ ವ್ಯಕ್ತಿ ಬಗ್ಗೆ ನನಗಿನ್ನೂ ಅಪಾರವಾದ ಗೌರವ ಇದೆ. ಆ ವ್ಯಕ್ತಿ ಅಂಥ ವ್ಯಕ್ತಿ ಅಲ್ಲ ಅದು. ಅವು ಯಾಕಂದರೆ ಕೋವಿಡ್ ಟೈಮಲ್ಲೂ ಅವತ್ತು ಡಿಸ್ಮಿಸ್ ಆದ ವಿಚಾರಗಳಲ್ಲಿ ಕೋರ್ಟ್ಗಳ ಕೇಸ್ ನಡಿಬೇಕಾದ್ರೆ ನಮ್ಮ ಮನೆಗಳಲ್ಲೇ ನಮ್ಮನ್ನು ಸೇರಿಸ್ಕೊಳ್ದಿರೋ ಟೈಮಲ್ಲಿ ಆ ವ್ಯಕ್ತಿ ಅವ್ರ ಮನೇಲಿ ಊಟ ಹಾಕಿ ಆ ಕೆಲಸಗಳೆಲ್ಲ ಮಾಡಿದಂಥ ವ್ಯಕ್ತಿ, ಅಂಥವರ ಕೈಯಲ್ಲಿ ಇವರು ಆ ಸುಲಿಗೆ ಮಾಡುವಂಥ ಕೆಲಸಗಳ ಕೈ ಹಾಕ್ಸ್ಬಿಟ್ಟವ್ರೆ. ಇನ್ನು ಮೈಸೂರು ಭಾಗದಲ್ಲಿ ಪೊಲೀಸ್ ಕೇಸುಗಳ ವಿಚಾರದಲ್ಲಿ ಅವ್ರ ಕೈ ಹಾಕಿದಂಥ ವಿಚಾರಗಳು. ಇನ್ನು ನನಗೆ ಹೇಳ್ತಾರೆ ಸಚಿವರು ಹಿಂದೆ ಮುಂದೆ ಸುತ್ತಾಡ್ತಾರೆ ಅಂತ. ಸಚಿವರು ಹಿಂದೆ ಮುಂದೆ ನಾನು ಸುಮ್ಮನೆ ಸುತ್ತಾಡ್ತಾ ಇಲ್ಲಪ್ಪ. ಡಿಸ್ಮಿಸ್ ಎಂಪ್ಲಾಯೀಸು ಅವ್ರು ಅದೇ ಮತ್ತೆ ಸರಿಸಮಾನ ವೇತನ ಅವರೇ ಕೇಳ್ಬಿಡ್ತಾರೆ, ಸಚಿವರೇ ಏನು ಚಂದ್ರ ನೀನು ಬರೀ ನಿನ್ಗೆ ಡಿಸ್ಮಿಸ್ ಎಂಪ್ಲಾಯೀಸು ಅಥವಾ ಸರಿಸಮಾನ ವೇತನ ಎರಡೇನೋ ವಿಚಾರಪ್ಪ ನಿನ್ನ ತಲೆಯಲ್ಲಿರೋದು ಅಂತಲೇ ಕೇಳೋರು ಮಟ್ಟಕ್ಕೆ ತೊಗೊಂಬಂದ್ಬಿಟ್ಟಿದ್ದೀನಿ. ಈಗ ಹಂತ ಹಂತವಾಗಿ ಡಿಸ್ಮಿಸ್ ಆಗಿರೋ ನೌಕರರು ಏನು ಅವ್ರಿಗೆ ಕೋರ್ಟಲ್ಲಿದ್ದಾರೆ, ಅವ್ರಿಗೆ ರಿಲ್ಯಾಕ್ಸೇಷನ್ ಸಿಗಬೇಕು, ಅದು ಹಂತ ಹಂತವಾಗಿ ಸಿಗ್ತಾ ಇದೆ. ಇನ್ನು ಬಾಕಿ ಇರೋದು ಇನ್ನು ಡಿಸ್ಮಿಸ್ ಆಗಿ ಜಾಯಿಂಟ್ ಮೆಮೋಗೆ ಸೈನ್ ಆಗಿರೋರ ವಿಚಾರ, ನಂತರ ಕೋರ್ಟಲ್ಲಿರುವಂಥ ವಿಚಾರ, ಡಿಸ್ಮಿಸ್ ಆಗಿ ನಿವೃತ್ತಿಗೊಂಡವ್ರದ್ದು, ಮತ್ತು ಡಿಸ್ಮಿಸ್ ಆಗಿ ಸತ್ತೋಗಿರೋರು ಅವರ ವಿಚಾರದಲ್ಲಿ ಒಂದು ಕಳೆದ ತಿಂಗಳು ಬೋರ್ಡ್ ಮೀಟಿಂಗಲ್ಲಿ ನಮ್ಮೊಂದು ವಿಚಾರ ಬಂದಿದೆ, ಅದಕ್ಕೆ ಪ್ರೊಸೀಡಿಂಗೋಸ್ಕರ ಕಾಯ್ತಾ ಇದ್ದೀವಿ. ಈ ವಿಚಾರಗಳಪ್ಪ, ನಾವು ನಿಮ್ಮ ಥರ ಹಿಂದಿನ ಸರ್ಕಾರದಲ್ಲಿ ಸೆಂಟ್ರಲ್ ಆಫೀಸ್ನ ಅಡ್ಡ ಮಾಡ್ಕೊಂಡು ಸುತ್ತಾಡ್ಕೊಂಡಿರೋರು ಅಲ್ಲ ನಾವು. ನಮ್ಮ ಸ್ವಾರ್ಥಕ್ಕೋಸ್ಕರ ಏನು ಕೂಟ ಮತ್ತು ಒಕ್ಕೂಟ ಅವರು ಬದಲಾಯಿ ನಾವು ಬಳಸ್ಕೊಳ್ತಾ ಇಲ್ಲ. ಮತ್ತು ಇನ್ನೂ ನಿಮ್ಮದು ಬೇಜಾನ್ ಹಗರಣಗಳಿದ್ದಾವೆ. ಬೈನಾಮಿ ಹೆಸರಲ್ಲಿ ಟೆಂಡರ್ಗಳು ತಗೊಳ್ತಾ ಇರೋದು, ಪಾರ್ಟ್ನರ್ಶಿಪ್ಗಳಾಗಿರೋದು ನಿಮ್ಮವರೇ ಹೇಳಿರೋದಪ್ಪ. ಸಮಯ ಬಂದಾಗ ಅದನ್ನೆಲ್ಲನೂ ಬಿಡೋಣ, ನನಗೆ ಈ ಸಮಯ ಅದಲ್ಲ. ನೀವು ನಮ್ಮ ಬಗ್ಗೆ ಮಾತಾಡಬೇಡಿ, ನಾವು ನಿಮ್ಮ ಬಗ್ಗೆ ಮಾತಾಡಲ್ಲ. ನಮ್ಮ ಕೆಲಸಗಳನ್ನ ನಾವು ನೋಡ್ಕೊಂಡು ಹೋಗ್ತಾ ಇರ್ತೀವಿ, ನೀವು ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡ್ಕೊಂಡೋಗಿ. ನಿಮ್ಮ ಹೋರಾಟಗಳು ನಿಮ್ಮದು, ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಹೋರಾಟಗಳ ಬಗ್ಗೆ ನಾನು ಎಲ್ಲೂ ಅಲಗಲಿಯಲ್ಲ. 2.5 ವರ್ಷದಿಂದ ಏನು ಮಾಡ್ತಾ ಇದ್ದೀರಿ, ಇದೇನ ಕಣಪ್ಪ. ನೀವು ಒಂದು ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೆ, ನಾನು ಇನ್ನೊಂದು ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದೆ. ಸರ್ಕಾರಕ್ಕೆ ಗಮನಕ್ಕೆ ಸೆಳೆಯುವಂಥದ್ದು ನಿಮಗೆಲ್ಲ ನೋಡಿರ್ಬೋದಾಗಿತ್ತು. ಹೋದ ವರ್ಷ, ಅದಕ್ಕಿಂತಲೂ ಹಿಂದಿನ ವರ್ಷದಲ್ಲೇ ಸರ್ಕಾರ ಬಂದ ಕೆಲವೇ ತಿಂಗಳುಗಳಲ್ಲಿ ನಾವು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿ ಪೊಲೀಸವರು ಅವತ್ತು ನಮ್ಮನ್ನು ಅರೆಸ್ಟ್ ಮಾಡಿದರು. ತದನಂತರ ಸಾರಿಗೆ ಸಚಿವರಿಗೆ ಸನ್ಮಾನ, ಸರ್ಕಾರಕ್ಕೆ ಸನ್ಮಾನ ಮಾಡೋ ವಿಚಾರದಲ್ಲಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳೇನು ಮನವರಿಕೆ ಮಾಡಿಕೊಡ್ತೀವಿ. ಏನು ಬೀದಿಗಿಳಿದ ತಕ್ಷಣ ಹೋರಾಟ ಅಲ್ಲ, ಶಾಂತಿಯುತವಾಗೂ ಮಾಡ್ಬೋದು. ಶಾಂತಿಯುತವಾಗಿ ಮಾಡೋದ್ರಿಂದ ಜಯ ಸಿಗುತ್ತೆ ಅನ್ನೋದಕ್ಕೆ ಕಾರಣವೂ ಇದೆ. ಮೊನ್ನೆ ಮೊನ್ನೆ ತಾಜಾ ಉದಾಹರಣೆಯೂ ನಡೆದಿದೆ. ದೇವನಹಳ್ಳಿ ರೈತರ ಹೋರಾಟ ವರ್ಷಕ್ಕಿಂತನೂ ಹೆಚ್ಚು ನಡೀತು. ಕೇವಲ ಒಂದು ಊರಿನವರು ಹೋರಾಟ ಮಾಡಿ 1700ಕ್ಕೂ ಹೆಚ್ಚು ಎಕರೆ ಜಮೀನನ್ನ ಉಳಿಸ್ಕೊಂಡ್ಬಿಟ್ರು. ಸರ್ಕಾರವೇ ಅವರ ಹೋರಾಟಕ್ಕೆ ಮಣಿದು ಆ ನೋಟಿಫಿಕೇಶನ್ನ ವಾಪಸ್ ತೊಗೊಂಡ್ಬಿಡ್ತು. ನಾವು 1,16,000 ನೌಕರರು ಮತ್ತು ಕುಟುಂಬ ಸದಸ್ಯರು ನಾವು ಶಾಂತಿಯುತ ಹೋರಾಟಕ್ಕೆ ಇಳಿದ್ರೆ ಹೆಂಗಿರುತ್ತೆ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ. ಸೊ ನನ್ನ ನೌಕರರು ಮತ್ತು ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ನಾನು ಈ ಹೋರಾಟಗಳನ್ನ ಹಮ್ಮಿಕೊಳ್ತಾ ಇದ್ದೀನಿ ಹೊರತು ನಾನು ಬೇರೆ ಯಾವುದೇ ವಿಚಾರಕ್ಕಲ್ಲ. ಆದ್ದರಿಂದ ನಾಳೆ <clears throat> ನಡೆಯುವಂಥ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಮತ್ತು ಆಡ್ಕೊಳ್ಳೋರು ಆಡ್ಕೊಳ್ತಾ ಟೀಕೆ ಮಾಡೋರು ಮಾಡ್ತಾನೆ ಇರಿ. ನಾನು ಅದ್ರ ಬಗ್ಗೆ ತಲೆಕೆಡಿಸ್ಕೊಳ್ಳಲ್ಲ. ನನ್ನ ಧರ್ಮ ಏನಿದೆ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಈ ವಿಡಿಯೋನ ಹೆಚ್ಚಿನ ನಮ್ಮ ನೌಕರಿಗೆ ತಲುಪುವಂತೆ ಶೇರ್ ಮಾಡಬೇಕಂತ ಕೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.